ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ. ಜೈ ಭೀಮ್, ಜೈ ಭೀಮ್.
ನಮ್ಮ ಎದೆಯಲ್ಲಿ ತುಂಬಿದ್ದು ಸ್ವಾಭಿಮಾನ, ನಮಗೂ ಕೊಟ್ಟಿದ್ದು ಸಮನಾದ ಸ್ಥಾನಮಾನ. ನಾವು ಎಲ್ಲರಂತೆ ಬಾಳೋ ಜಾಗ ಮಾಡಿಕೊಟ್ಟರು, ನಮ್ಮ ಹಕ್ಕುಗಳ ಕೇಳೋ ಧೈರ್ಯ ತುಂಬಿ ಇಟ್ಟರು. ನಾವು ಮೇಲೆದ್ದು ನಿಲ್ಲೋಕೆ ಶಕ್ತಿ ತುಂಬಿದ ಯುಗ ಪುರುಷ ಜ್ಞಾನದಾಯಕ ನಾಯಕ, ಲೋಕ ಮೆಚ್ಚಿರುವ ಚಿಂತಕ ನಾಯಕ, ಕೋಟಿ ಮನೆ ಮನೆಯ ದೀಪಕ. ಎಲ್ಲ ಬಲ್ಲ ಪಂಡಿತ, ಇವರ ಹೆಸರೇ ಸುಪ್ರಭಾತ. ಓ ಸಂವಿಧಾನದಮೃತ ಕೊಟ್ಟು ಕಾಯ್ದ ಭಾರತ. ನಾವು ಇದ್ದು ಸತ್ತೆವು, ನಾವು ಬಿದ್ದೆ ಇದ್ದೆವು, ನಮ್ಮ ಕೈಯಲ್ಲೊಂದು ಪೆನ್ನು ಎಂಬ ಖಡ್ಗ ಕೊಟ್ಟರು. ನಾವು ಸೋಲುತ್ತಿದ್ದೆವು, ಕಣ್ಣ ನೀರು ಇಟ್ಟೆವು, ನಮ್ಮ ತುಳಿಯುತ್ತಿದ್ದ ಕಾಲುಗಳಿಗೆ ಚಾಟಿ ಇಟ್ಟರು. ಕಾಲಕ್ಕೆ ಕೇಳುವಂತೆ ತಮಟೆಯ ಬಾರಿಸಿಟ್ಟರು. ನನ್ನದು ನಿನ್ನದು ಇವರ ಮುಂದೆ ಯಾವ ಲೆಕ್ಕ? ನಾಯಕ, ಲೋಕ ಮೆಚ್ಚಿರುವ ಚಿಂತಕ ನಾಯಕ, ಕೋಟಿ ಮನೆ ಮನೆಯ ದೀಪಕ. ಓ ಹುಟ್ಟು ಯಾವುದಾದರೂ ಸುಟ್ಟು ಬಾರೋ ಜಾತಿ ಬೇರು, ಬಣ್ಣ ಹೇಗೆ ಇದ್ದರೂ ಎಲ್ಲ ಒಂದೇ ಎಂದರು. ಮೇಲೆ ಏಳು ಶೋಷಿತ, ನಿನಗೆ ಗೆಲುವು ಖಂಡಿತ ಎಂದು ಮೌಢ್ಯವನ್ನು ಕೊಚ್ಚಿ ಎಸೆದ ಚಂಡಮಾರುತ. ಸಮತೆ ಎಂಬ ಮಂತ್ರವ ಕೊಟ್ಟ ದೇವ ಮಾನವ, ನೋಡು ದಿಲ್ಲಿಯಿಂದ ಹಳ್ಳಿ ತನಕ ನೀಡೋ ಗೌರವ. ಸಾವಿರ ಸೂರ್ಯರೆಲ್ಲ ಒಟ್ಟಿಗೆ ಬಂದ ರೂಪಕ ಭೀಮರಾವ್ ಅನ್ನುವ ಹೆಸರೇ ಒಂದು ಭೂಮಿ ತೂಕ ನಾಯಕ, ಲೋಕ ಮೆಚ್ಚಿರುವ ಚಿಂತಕ ನಾಯಕ, ಕೋಟಿ ಮನೆ ಮನೆಯ ದೀಪಕ.
ಜೈ ಭೀಮ್, ಜೈ ಮಾದಿಗ. ಇವತ್ತು ಇಡೀ ದೇಶಕ್ಕೆ ಇವತ್ತು ಶುಭ ದಿನ. ಈ ಶುಭ ದಿನ ಶುಭ ಸಂದರ್ಭದಲ್ಲಿ ನಮ್ಮ ಬೆಂಗಳೂರು ನಗರ ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟದ ಸಮಿತಿಯ ನಮ್ಮ ಕಚೇರಿಯಲ್ಲಿ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ದಿನ ಇವತ್ತು ಜನ್ಮದಿನ ಶುಭಾಶಯಗಳನ್ನು ನಾವು ತಿಳಿಸುತ್ತಾ ಸಂಘದ ಕಚೇರಿಯಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಇಡೀ ದೇಶದಲ್ಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರದು 134ನೇ ಜಯಂತ್ಯೋತ್ಸವ ಇವತ್ತು ಎಲ್ಲ ಕಡೆ ಆಚರಣೆ ಮಾಡ್ತಾಯಿದ್ದಾರೆ. ಅದೇ ರೀತಿ ನಮ್ಮ ಸಂಘದ ಕಚೇರಿಯಲ್ಲಿ ಕೂಡ ನಾವು ಎಲ್ಲರೂ ನಮ್ಮ ಇಡೀ ನಮ್ಮ ಬೆಂಗಳೂರು ಕಮಿಟಿ ಎಲ್ಲ ಸದಸ್ಯರು ಇವತ್ತು ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಈ ಬಾಬಾ ಸಾಹೇಬ್ ಅಂಬೇಡ್ಕರ್ jayanthi ಒಂದೇ ಅಲ್ಲ, ನಾವು ಇಡೀ ಯಾರು ನಮ್ಮ ಸಮುದಾಯದವರು ಇದ್ದಾರೆ ಈ ದೇಶದಲ್ಲಿ, ನಮ್ಮ ಸಮುದಾಯದವರು ರಾಜರಾಗಿರ್ಬೋದು, ಗುರುಗಳಾಗಿರ್ಬೋದು, ಆಮೇಲೆ ಎಲ್ಲದಕ್ಕಿಂತ ಮುಖ್ಯವಾಗಿ ನಾವು ಒಂದೇ ಒಂದು ಮರ್ತಿದ್ದೀವಿ, ಇಲ್ಲಿ ಸಂವಿಧಾನ ಪೀಠಿಕೆ ಓದಬೇಕಾಗಿ ನಾವು ಆ ಫೋಟೋನ ಕೆಳಗಡೆ ಇಳಿಸ್ಕೊಂಡು ನಾವೆಲ್ಲರೂ ಕೂಡ ಸಂವಿಧಾನ ಪೀಠಿಕೆ ಓದಬೇಕಾಗಿದೆ.
ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳನ್ನು, ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1900.
49ನೆಯ ಇಸವಿಯ ನವೆಂಬರ್ ತಿಂಗಳು 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
49ನೆಯ ಇಸವಿಯ ನವೆಂಬರ್ ತಿಂಗಳು 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ಜೈ ಭೀಮ್, ಜೈ ಭೀಮ್, ಜೈ ಮಾದಿಗ, ಜೈ ಮಾದಿಗ,
ಜೈ ಭೀಮ್, ಜೈ ಭೀಮ್, ಜೈ ಮಾದಿಗ, ಜೈ ಜೈ ಮಾದಿಗ,
ಜೈ ಭೀಮ್, ಜೈ ಮಾದಿಗ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1891 ಏಪ್ರಿಲ್ 14ರಂದು ಅವರ ಜನ್ಮ. ಅವರ ಪೂರ್ತಿ ಹೆಸರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳ್ತಾರೆ. ಆದರೆ ನಮ್ಮ ದೀನ ದಲಿತರ ಉದ್ಧಾರಕ್ಕಾಗಿ ಅನೇಕ ಕೆಲಸಗಳನ್ನು ಮಾಡಿರ್ತಾರೆ. ಅವರ ಬಾಲ್ಯದ ಜೀವನದಲ್ಲೇ ಅವರು ಅನೇಕ ಕಷ್ಟಗಳನ್ನು ಪಡ್ತಾರೆ. ಆದರೆ ನಮ್ಮ ಸಮಾಜಕ್ಕೆ ಯಾವುದೇ ಆದರೂ ಒಂದು ಕೊಡುಗೆ ಕೊಡಬೇಕು ಅನ್ನೋ ಉದ್ದೇಶದಿಂದ ಅವರು ಧ್ವನಿ ಇಲ್ಲದವರಿಗೆ ಧ್ವನಿ ನೀಡಿದ ದನಿಯ ಜನ್ಮದಿನದ ಜ್ಞಾನದ ಧ್ವನಿ ಜನ್ಮದಿನದ ಶುಭಾಕಾಂಕ್ಷೆಗಳು ಸರ್ವರಿಗೂ. ಸಂವಿಧಾನ ಶಿಲ್ಪಿ ಭಾರತ ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ jayanthi ಯ ಆರ್ಥಿಕ ಎಲ್ಲರಿಗೂ, ಭಾರತ ದೇಶದ ಎಲ್ಲ ಜನರಿಗೂ ಶುಭಾಶಯಗಳು. ಎಲ್ಲರೂ ಹೇಳ್ತಾರೆ ಕಾನೂನಿಗಿಂತ ದೊಡ್ಡವರಿಲ್ಲ ಎಂದು. ಹಾಗಾದರೆ ಕಾನೂನು ರಚಿಸಿದವರು ಇನ್ನೆಷ್ಟು ದೊಡ್ಡವರು, ಕಾನೂನು ರಚಿಸಿದವರು ಇನ್ನೆಷ್ಟು ದೊಡ್ಡವರೆಂದು ಅರ್ಥ ಮಾಡಿಕೊಳ್ಳೋಣ. ಯಾಕಂದರೆ ಕಾನೂನು ಮೇಯ್ನು, ಕಾನೂನಿಗಿಂತ ಮುಖ್ಯ ಯಾವ ದೇವರು ಕೂಡ ಇಲ್ಲ. ಎಲ್ಲರೂ ಇವರು ದೇವರಿಗಿಂತ ದೊಡ್ಡವರು. ಏಕೆಂದರೆ ಹಲವು ದೇವರುಗಳಿಗೆ ಆಯಾ ಜಾತಿ ಧರ್ಮ ಕೆಲವು ಜಾತಿ ಮಾತ್ರ ಪೂಜಿಸ್ತಾರೆ. ಆದರೆ ಈ ದೇವರಿಗೆ ದೇಶ ವಿಶ್ವವೇ ಪೂಜಿಸುತ್ತದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ನ ವಿಶ್ವ ಪ್ರಪಂಚವೇ ಪೂಜೆ ಮಾಡ್ತಾರೆ. ಯಾವ ದೇಶದಲ್ಲಿ ದೇವಸ್ಥಾನದ ಗಂಟೆಗಳು ಜಾಸ್ತಿ ಕೇಳುತ್ತವೆಯೋ ಆ ದೇಶದಲ್ಲಿ ಅಜ್ಞಾನ ಅಂಧಕಾರ ಭಿಕ್ಷುಕರು ಇರುತ್ತಾರೆ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದಂಥ ಮಾತು. ಯಾಕಂದರೆ ನಮ್ಮ ದೇಶದಲ್ಲಿ ಅನೇಕ ಜನರು ಬರೀ ದೇವಸ್ಥಾನಗಳ ಮುಂದೆ ನಿಂತ್ಕೊಂಡು ಪೂಜೆ ಮಾಡ್ತಾರೆ. ಆದರೆ ಜ್ಞಾನನೇ ಇಲ್ಲ ನಮ್ಮ ಭಾರತ ದೇಶದ ಜನಗಳಿಗೆ. ವಿಶ್ವ ಪೂಜಿಸ್ತಾರೆ. ಯಾವ ದೇಶದಲ್ಲಿ ಶಾಲೆಯ ಗಂಟೆಗಳು ಜಾಸ್ತಿ ಕೇಳುತ್ತೇವೆಯೋ ಆ ದೇಶದಲ್ಲಿ ಶ್ರೀಮಂತಿಕೆ, ವಿದ್ಯೆ, ವಿಜ್ಞಾನ ಹಾಗೂ ವಿದ್ವಾಂಸರು ಜಾಸ್ತಿ ಇರುತ್ತಾರೆ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ. ನನ್ನ ದೇಶದ ಜನಗಳಿಗೆ ನಾನು ಆಯುಧವನ್ನು ದಾನವಾಗಿ ಕೊಟ್ಟಿಲ್ಲ. ಏನಂದರೆ ರಾಜ ಮಹಾರಾಜರು ಯುದ್ಧ ಮಾಡಿ ದೇಶವನ್ನು ಗೆಲ್ತಾ ಇದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ನನ್ನ ದೇಶದ ಜನಗಳಿಗೆ ನಾನು ಆಯುಧವನ್ನು ದಾನವಾಗಿ ಕೊಟ್ಟಿಲ್ಲ.
ಬದಲಿಗೆ ಸಂವಿಧಾನವನ್ನೇ ಆಯುಧವಾಗಿ ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ. ಸಂವಿಧಾನವನ್ನೇ ನಾನು ಆಯುಧವಾಗಿ ಕೊಟ್ಟಿದ್ದೇನೆ, ಹೋರಾಡಿ ರಾಜರಾಗುತ್ತೀರೆಯೋ ಅಥವಾ ಮಾರಿಕೊಂಡು ಗುಲಾಮಗಿರಿ ಆಗುತ್ತೀರೆಯೋ ಅಂತ ಹೇಳ್ತಾರೆ. ಇಂಥ ಮಾತನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಎಂತಹ ಒಬ್ಬ ಮಹಾಜ್ಞಾನಿ. ಆದರೆ ನಮ್ಮ ಇಡೀ ಭಾರತ ದೇಶದಲ್ಲಿ ಅವರಂತಹ ಎಷ್ಟೋ ಜನ ಸಂವಿಧಾನವನ್ನು ಬರೆಯೋದಕ್ಕೆ ಬರ್ತಾರೆ. ಆ ಸಂವಿಧಾನ ಬರೆಯೋದಕ್ಕೆ ಯಾರ ಕೈಲೂ ಕೂಡ ಆಗೋದಿಲ್ಲ. ಆದರೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾತ್ರ ಸಾಧ್ಯ. ಆದರೆ ನಮ್ಮ ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯಿಂದ ನಮ್ಮ ಆಫೀಸ್ನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜನ್ಮದಿನದಂದು ಬಹಳ ಅದ್ಧೂರಿಯಾಗಿ ಮಾಡಿದ್ದೀವಿ. ಎಲ್ಲರಿಗೂ ನಮ್ಮ ಭಾರತ ದೇಶದ ಜನಗಳಿಗೆ ಎಲ್ಲರಿಗೂ ಕೂಡ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಜನ್ಮದಿನವನ್ನು ಆಚರಿಸಬೇಕು. ಎಲ್ಲ ಮನೆ ಮನೆಗಳಲ್ಲಿ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪೂಜೆಯನ್ನು ಮಾಡಬೇಕು. ಯಾಕಂದರೆ ಯಾವ ದೇವರು ಕೂಡ ನಮಗೆ ಇದುವರೆಗೂ ಕೂಡ ಯಾವುದೇ ವಿಧವಾದಂತಹ ಒಂದು ಇದು ಕೊಟ್ಟಿಲ್ಲ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಮಾತ್ರ ನಾವು ಬದುಕ್ತಾ ಇದ್ದೀವಿ, ಯಾವ ದೇವರ ಇದರಲ್ಲಿ ಕೂಡ ನಾವು ಬದುಕ್ತಾ ಇಲ್ಲ. ದಯವಿಟ್ಟು ಹೇಳ್ತೀನಿ, ನೀವು ಎಲ್ಲೇ ಇರಿ, ಯಾಗೇ ಇರಿ, ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ನಿಮ್ಮ ದೇವರ ಪಕ್ಕದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೂಡ ಒಬ್ಬ ದೇವರು ಅಂತ ಪೂಜೆ ಮಾಡಬೇಕಂತ ನಾವು ಆಶಿಸ್ತೀವಿ. ಯಾಕಂದರೆ ನಮ್ಮ ಜನಗಳಲ್ಲಿ ಬರೀ ದೇವರು ಅವರು ಇವರು ನಂಬ್ಕೊಂಡು ಹೋಗಿರ್ತಾರೆ. ಆದರೆ ಇಲ್ಲಿ ಹೇಳ್ತಾರೆ ನಾವೆಲ್ಲ ಹಿಂದೂಗಳು, ನಾವೆಲ್ಲ ಒಂದೇ ಒಂದೇ ಹೇಳ್ತಾರೆ. ಆದರೆ ನಮ್ಮ ದೇವಸ್ಥಾನಗಳಿಗೆ ಒಳಗಡೆ ಇದೆಯಾ ನಮಗೆ ಸ್ಥಾನ ಇದೆಯಾ? ಸ್ಥಾನ ಇಲ್ಲ. ಅದನ್ನು ಇದು ಮಾಡಿಬಿಟ್ಟೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಹಿಂದುತ್ವವನ್ನು ತರೆದು ಬೌದ್ಧ ಜನ ಇದಕ್ಕೆ ಮಾರ್ಪಾಟು ಮಾಡ್ತಾರೆ. ಆದರೆ ಅವರು ಹೋಗ್ಬೇಕಂದ್ರೆ 5 ಲಕ್ಷ ಜನರನ್ನು ಕರ್ಕೊಂಡೋಗಿ ಒಂದೇ ದಿವಸ ಬುದ್ಧಿಜಮ್ಮನ್ನು ಸ್ವೀಕಾರ ಮಾಡ್ತಾರೆ. ಎಲ್ಲರಿಗೂ ನಾನು ಹೇಳೋದು ಒಂದೇ ವಿಷಯ. ಇವಾಗ ನಮ್ಮ ಮಾದಿಗ ದಂಡೋರ ಮಾದಿಗ ಮೀಸಲಾತಿಯಿಂದ ಎಲ್ಲ ಕಡೆ ಜನಗಣತಿ ನಡೆಯುತ್ತೆ ಮುಂದಿನ ಮೇಯಿಂದ. ದಯವಿಟ್ಟು ಕೂಡ ಎಲ್ಲರೂ ಯಾವುದೇ ಒಂದು ನೀವು ಯಾವುದೇ ಒಂದು ಜಾಗದಲ್ಲಿ ಇರಲಿ, ಎಲ್ಲೇ ಇರಲಿ, ಜನಗಣತಿ ಬಂದಾಗ ದಯವಿಟ್ಟು ಎಲ್ಲರೂ ಕೂಡ ಮಾದಿಗ ಅಂತ ಬರ್ಸಿ. ನೀವು ಯಾವುದೇ ಒಂದು ಆದಿ ಕರ್ನಾಟಕ ಆಗಿರ್ಬೋದು, ಆದಿ ದ್ರಾವಿಡ ಆಗಿರ್ಬೋದು, ಆದಿ ಆಂಧ್ರ ಆಗಿರ್ಬೋದು, ಆದರೆ ಸಪ್ರೇಟ್ ಕಾಲಮಲ್ಲಿ ಮಾತ್ರ ಮಾದಿಗ ಅಂತ ಬರ್ಸ್ಬೇಕು. ಯಾವುದೇ ಒಂದು ವಿಧ ಅಂತ ನೀವು ಯಾವ ಕೆಲಸ ಮಾಡ್ತೀರಾ, ಯಾವ ಉದ್ಯೋಗ ಮಾಡ್ತೀರಾ, ನೀವು ಎಷ್ಟು ಜನ ಮಕ್ಕಳು, ಏನೇನು ಕೆಲಸ ಮಾಡ್ತೀರಾ, ತಂದೆ ಏನು ಕೆಲಸ ಮಾಡ್ತಾರೆ, ತಾಯಿ ಏನು ಕೆಲಸ, ಮನೆ ಕೆಲಸ ಮಾಡ್ತಾಯಿದ್ರೆ ಮನೆ ಕೆಲಸ ಅಂತ ಮಾಡಿ, ಚಪ್ಪಲಿ ಹೊಲಿತಾ ಇದ್ರೆ ಚಪ್ಪಲಿ ಹೊಲಿತೀವಿ ಅಂತ ಹೇಳ್ಬಿಡಿ, ಯಾವುದೇ ಒಂದು ಕೆಲಸ ಮಾಡ್ತಿದ್ರು ಕೂಡ ಆ ಕೆಲಸವನ್ನು ಸಂಪೂರ್ಣವಾಗಿ ಬರ್ಸ್ಬೇಕು. ಮತ್ತು ಅವರಿಂದ ನೀವು ಅಕ್ನಾಲಜ್ಮೆಂಟ್ ತಗೋಬೇಕು. ಅಕ್ನಾಲಜ್ಮೆಂಟ್ ತಗೊಂಡ್ರೆ ಮಾತ್ರ. ಆದರೆ ಇನ್ನೊಂದು, ಅವ್ರು ಪೆನ್ಸಿಲಲ್ಲಿ ಬರೀತಾರೆ. ಪೆನ್ಸಿಲಲ್ಲಿ ಬರೆಯುವಾಗ ನೀವು ಡೈರೆಕ್ಟಾಗಿ ಹೇಳಿ, ಸರ್ ಪೆನ್ನಲ್ಲಿ ಬರೀರಿ, ನೀವು ಪೆನ್ಸಿಲಲ್ಲಿ ಯಾಕೆ ಬರೀತಾರೆ ಅಂತ ಹೇಳ್ಬಿಟ್ಟು ಅದು ಕೇಳಬೇಕು. ಯಾಕಂದರೆ ಪೆನ್ಸಿಲಲ್ಲಿ ಬರೆದ್ರೆ ನಮ್ಮ ಈ ಕಡೆಯಿಂದ ಆ ಕಡೆ ಮನೆಗೆ ಹೋದಾಗ ಅವರು ಬೇರೆ ಚೇಂಜ್ ಮಾಡ್ಬೋದು. ಅದ್ರ ಸಲುವಾಗಿ ದಯವಿಟ್ಟು ನಮಗೆ ಪೆನ್ನಲ್ಲೇ ಬರೀಬೇಕು ಅಂತ ಹೇಳ್ಬಿಟ್ಟು ನೀವು ಎಷ್ಟು ಜನ ಇದ್ದೀರಾ ಏನು ಮಾದಿಗ ಅಂತ ಬರ್ಸ್ಬಿಟ್ಟು ದಯವಿಟ್ಟು ಅವರಿಂದ ರಸೀದಿಯನ್ನು ಪಡೀಲೇಬೇಕು. ಪಡೀಲಿಲ್ಲ ಅಂದರೆ ನಮಗೆ ಯಾವುದೇ ವಿಧವಾದಂಥ ನಮ್ಮ ಜನಸಂಖ್ಯೆ ಹೆಚ್ಚಾಗಿ ಆಗೋದಕ್ಕೆ ಸಾಧ್ಯ ಇಲ್ಲ. ಇದನ್ನು ಹೇಳುತ್ತಾ ನನ್ನ ಈ ಎರಡು ಮಾತು ಮಾತಾಡ್ತಾ ಇದ್ದೀನಿ.
ಕರ್ನಾಟಕ ರಾಜ್ಯ ಉಪಾಧ್ಯಕ್ಷರು, ಮಾದಿಗ ದಂಡೋರ, ಮಾದಿಗ ಮೀಸಲಾತಿ ಹೋರಾಟಿ ನರಸಿಂಹ ರಾಪ್ಟೆ ನರಸಿಂಹ ಅಂತ ನನ್ನ ಹೆಸರು.